ಅಂತಿಮ ವಿಧಿವಿಧಾನಗಳನ್ನ ನಾವು ನೇರ ದೃಶ್ಯಾವಳಿಗಳ ಮೂಲಕ ಗಮನಿಸ್ತಾ ಇದ್ದೀವಿ. ಸೊ ಇನ್ನು ಕೆಲವೇ ಕ್ಷಣಗಳು ಕಳೆದ್ರೆ ಅವರ ಪಾರ್ಥಿವ ಶರೀರ ಕೂಡ ಲೀನವಾಗುತ್ತೆ, ಪಂಚಭೂತಗಳಲ್ಲಿ ಲೀನವಾಗುತ್ತೆ ಅಂತ ಹೇಳ್ಬೋದು. dwarakish ಅವರ ಅಂತಿಮ ವಿಧಿವಿಧಾನಗಳ ಕಾರ್ಯಕ್ರಮಗಳು ನೆರವೇರ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನೋಡಿ, ಒಂದು ಕಾಕತಾಳೀಯವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಎಕ್ಸಾಕ್ಟ್ಲಿ ನಿನ್ನೆ dwarakish ಅವರು ತೀರಿ ಹೋಗಿ 3 ವರ್ಷದ ಹಿಂದೆ ಅವರ ಮೊದಲ ಪತ್ನಿ, ಅಂದ್ರೆ ಇದೇ ದಿನಾಂಕ ಏಪ್ರಿಲ್ 16ನೇ ತಾರೀಕೇನಿದೆ ನಿನ್ನೆ ತೀರಿ ಹೋದ್ರು, ಅದರ ಎಕ್ಸಾಕ್ಟ್ಲಿ 3 ವರ್ಷಗಳ ಹಿಂದೆ ಇವರ ಮೊದಲ ಪತ್ನಿ ದೈವಾಧೀನರಾಗಿದ್ರು. ಅವರ ಒಂದು ಅಂದ್ರೆ ಮೊದಲ ಪತ್ನಿಯ ನೆನಪು ಸದಾ ಕಾಡ್ತಾ ಇತ್ತಂತೆ ಅವ್ರಿಗೆ. ಬಹಳಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ನಟ, ನಿರ್ದೇಶಕ, ನಿರ್ಮಾಪಕ dwarakish ನಿಧನಕ್ಕೆ ಸಂಬಂಧಪಟ್ಟಂತೆ ಆ ಕಾಕತಾಳೀಯ ಅಂಶವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು. ತಮ್ಮ ಪತ್ನಿ ದೈವಾಧೀನರಾದ ದಿನದಂದೇ dwarakish ಅವರು ಮೃತಪಟ್ಟಿದ್ದಾರೆ. 3 ವರ್ಷದ ನಂತರ ಅವರು 2021ರ ಏಪ್ರಿಲ್ 16ರಂದು ಮೃತಪಟ್ಟಿದ್ರು. ಅದಾಗಿ 3 ವರ್ಷಗಳ ನಂತರ ಅಂದ್ರೆ ನಿನ್ನೆ dwarakish ಅವರು ಇಹ ಲೋಕವನ್ನ ತ್ಯಜಿಸಿದ್ದಾರೆ. dwarakish ಮತ್ತು ಅಂಬುಜಾ ಅವರ ವಿವಾಹ 1967ರಲ್ಲಿ ನಡೆದಿತ್ತು. 3 ವರ್ಷದ ಹಿಂದೆ ವಯೋಸಹಜ ಕಾಯಿಲೆಯಿಂದ ಅವರು ಮೃತಪಟ್ಟಿದ್ರು. ಪತ್ನಿ ಮೃತಪಟ್ಟ ದಿನದಿಂದನೇ ಅವರು ಕೂಡ ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ಯಾಕಂದ್ರೆ ತದನಂತರದಲ್ಲಿ ಅವರ ನೆನಪು ಇನ್ನಿಲ್ಲದಂತೆ ಕಾಡಿತ್ತು ಅವರಿಗೆ, dwarakish ಅವರಿಗೆ. ಅವರು ಹೋದ ಮೇಲೆ ಯಾಕೋ ಒಂಟಿಯಾಗಿದ್ದೀನಿ ಅಂತ ಒಂದಷ್ಟು ಸ್ನೇಹಿತರ ಜೊತೆಗೆ ಹೇಳ್ಕೊಂಡಿದ್ರಂತೆ. 2 ಮದುವೆ ಆಗಿದ್ದಾರೆ, ಶೈಲಜಾ, ಅಂಬುಜಾ ಅನ್ನೋ ಇಬ್ಬರನ್ನ ಮದುವೆ ಆಗಿದ್ದಾರೆ dwarakish ಅವರು. ಆದ್ರೆ ಯಾವುದೇ ಕೌಟುಂಬಿಕವಾದ ಕಲಹಗಳಾಗಿರ್ಬೋದು, ಭಿನ್ನಾಭಿಪ್ರಾಯ ಯಾವುದು ಇರಲಿಲ್ಲ. ಮನೆ ಅಂದಮೇಲೆ ಸಹಜ. ಆದ್ರೆ 2 ಮದುವೆ ಆದ್ರೂ ಸಂತೋಷದಿಂದ ಜೀವನ ಕಳೀತಾ ಇದ್ರು. ಅಂಬುಜಾ ಅವರು ಮೊದಲ ಪತ್ನಿಯನ್ನು ಕೂಡ ಒಪ್ಕೊಂಡಿದ್ರು, ಒಟ್ಟಿಗೆ ಜೀವನವನ್ನು ಕೂಡ ಕಳೀತಾ ಇದ್ರು. dwarakish ಅವರ ಸಾಹಸ ಗಾಥೆಗಳು ಒಂದೆರಡಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಯಾಕಂತಂದ್ರೆ ಅನೇಕ ವಿಚಾರಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಯಾಕಂತಂದ್ರೆ dwarakish ಅವರು ಅಂತಂದಾಗ ಒಂದು ಎಕ್ಸ್ಪಿರಿಮೆಂಟ್ಗಳಿಗೇನೆ ಹೆಸರಾದಂತಹವರು ಅನ್ನೋದನ್ನ ಇಲ್ಲಿ ಮೆಲುಕು ಹಾಕಬಹುದು ಈ ಸಂದರ್ಭದಲ್ಲಿ. ಇವರು ಮಾಡಿದಂತಹ ಸಾಹಸಗಳು ಒಂದೆರಡಲ್ಲ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತಿಗೆ ಇನ್ನೇನು ಇದ್ರೂ ನೆನಪು ಮಾತ್ರ ಅನ್ನುವಂತಹ ಕ್ಷಣಗಳು. ಅವರ ಮಕ್ಕಳಾಗಿರಬಹುದು, ಕುಟುಂಬದವರಾಗಿರಬಹುದು, ಕಂಬನಿ ಮಿಡಿತಾ ಇದ್ದಾರೆ. ಒಂದು ಕಡೆ ವಿಧಿವಿಧಾನದ ಶಾಸ್ತ್ರಗಳನ್ನು ಕೂಡ ನೆರವೇರಿಸ್ತಾ ಇದ್ದಾರೆ. ಇನ್ನು ಸ್ಯಾಂಡಲ್ವುಡ್ನ ಒಂದಿಷ್ಟು ಜನ ಕೂಡ ಇದ್ದಾರೆ. ನಿರ್ಮಾಪಕರಾದಂತಹ ಕೆ ಮಂಜು ಅವರು ಕೂಡ ಇದ್ದಾರೆ. ಅನೇಕರು ಅಲ್ಲಿ ನೆರೆದಿರೋದನ್ನ ಈ ಸುರೇಶ್ ಅವರು ಕೂಡ ಇದ್ದಾರೆ, ಎಂ ಸುರೇಶ್ ಅವರು. ಅಂದ್ರೆ ಈ ಹಂತದಲ್ಲಿ ಹೆಗಲಾಗಿ ನಿಂತು ಚಿತ್ರರಂಗದಲ್ಲಿ ತೀರಿ ಹೋದಂತಹ ಗಣ್ಯರಿಗೆ ಮಾಡುವಂತಹ ಒಂದು ಅಂತಿಮವಾದಂತಹ ನಮಸ್ಕಾರ ಅಂತ ಹೇಳ್ಬೋದು, ಅಥವಾ ಅವರಿಗೆ ಸಲ್ಲಿಸುವಂತಹ ಗೌರವ ಅಂತ ಹೇಳ್ಬೋದು. ಈಗಾಗಲೇ ಸಕಲ ಸರ್ಕಾರಿ ಗೌರವಗಳನ್ನು ಕೂಡ ಸಲ್ಲಿಸಲಾಗಿದೆ. ಇನ್ನೇನಿದ್ರು ನೆನಪು ಮಾತ್ರ ಅನ್ನೋ ಕ್ಷಣಕ್ಕೆ ಕ್ಷಣಗಣನೆ. ಐವರು ಪುತ್ರರಿಂದ, ಕುಟುಂಬದಿಂದ, ಸ್ಯಾಂಡಲ್ವುಡ್ನಿಂದ, ಕರ್ನಾಟಕದಿಂದ ದೂರ ಹೋಗಿದ್ದಾರೆ. ಆದರೆ ಅವರ ಸಿನಿಮಾಗಳ ಮೂಲಕ ಅಚ್ಚಳಿಯದೆ ಉಳಿತಾರೆ ಮನಸ್ಸಿನಲ್ಲಿ. ಅಲಿಯಾಸ್ dwarakish ಸೋಲು ಗೆಲುವು ಅನ್ನೋ ಫಲಿತಾಂಶದ ಕಡೆಗೆ ಗಮನ ನೀಡದೆ, ಸೋಲು ಗೆಲುವು ನಂತರ ನೋಡಿ ಕಂಬನಿ ಮಿಡಿತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ದುಃಖ ಉಮ್ಮಳಿಸಿ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಕ್ಷಣ ಮಾತ್ರ ಕ್ಷಣಗಣನೆ, ಕೊನೆ ಕ್ಷಣಗಳನ್ನ ನೋಡ್ತಾ ಇದ್ದಾರೆ. ಅವರ ಒಂದು ಮುಖವನ್ನು ಕೂಡ ನೋಡೋದಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಒಂದು ದೊಡ್ಡ ಕುಟುಂಬ, ತುಂಬು ಕುಟುಂಬ, ಗೂಡು ಕುಟುಂಬ, ಒಂದು ದೊಡ್ಡ ಕುಟುಂಬ dwarakish ಅವರು. ಹಲವಾರು ಏಳು ಬೀಳುಗಳನ್ನ ನೋಡಿದಂಥವ್ರು ಜೀವನದಲ್ಲಿ dwarakish ಅವರು. ಚಿತ್ರರಂಗದ ಹಲವರಿಗೆ ವೃತ್ತಿಯನ್ನ ಕಟ್ಟಿಕೊಡೋದಕ್ಕೆ ಸಹಾಯನ್ನ ಮಾಡಿಕೊಟ್ಟಿದ್ದಂಥವ್ರು dwarakish ಅವರು. ಸೋಲು ಗೆಲುವು ಅನ್ನೋ ಫಲಿತಾಂಶದ ಕಡೆಗೆ ಗಮನ ಕೊಡದೆ ಸಾಧನೆ ಕಡೆಗೆ ಮಾತ್ರ ಮುಖ ಮಾಡಿ ನಿಂತಂಥವ್ರು. ಯಾಕಂದ್ರೆ ಆ ಕ್ಷಣಕ್ಕೆ ಏನ್ ಅನ್ಸುತ್ತೋ ಅದನ್ನು ಮಾಡುವಲ್ಲಿ dwarakish ಅವರು ಸದಾ ಮುಂದು. ಅದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಮೈಸೂರಿನಲ್ಲಿ ಹುಟ್ಟಿದ್ದ dwarakish ಅವರಿಗೆ ವಿದ್ಯೆ ಅನ್ನೋದು ಬಹಳ ಚೆನ್ನಾಗೇ ತಲೆಗೆ ಹತ್ತಿತ್ತು. ಯಾಕಂದ್ರೆ ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮಾ ಮುಗಿಸಿ ಅದಾದ್ಮೇಲೆ ಒಂದು ಬಿಸ್ನೆಸ್ ಮಾಡಿಕೊಂಡು ಆಮೇಲೆ ಸಿನಿಮಾದೆಡೆಗೆ ಗಮನ ಬರುತ್ತೆ. ನಟನಾಗಬೇಕು ಅನ್ನೋ ದೃಢ ನಿರ್ಧಾರ ಮಾಡ್ತಾರೆ. ಆದ್ರೆ ಕೇವಲ ನಟರಾಗಿ ಉಳಿಯೋದಿಲ್ಲ. ಈ ಇತ್ತೀಚೆಗೆ ಬರುವಂತಹ ನಟ ನಟಿಯರಿಗೆ ಮಾದರಿ ಅಂತ ಹೇಳ್ಬೋದು. ನಟರ ಅಷ್ಟೇ ಅಲ್ಲ, ಒಬ್ಬ ಹಾಸ್ಯ ಕಲಾವಿದನಾಗಿ ಬಂದಂತಹ dwarakish ಅವರು ನಿರ್ಮಾಪಕರಾಗ್ತಾರೆ, ನಿರ್ದೇಶಕರಾಗ್ತಾರೆ, ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸಿನಿಮಾಗಳನ್ನು ಮಾಡ್ತಾರೆ. ಚಿತ್ರರಂಗದಲ್ಲಿ ಯಶಸ್ಸನ್ನು ಕೂಡ ಕಾಣ್ತಾರೆ, ಸೋಲನ್ನು ಕೂಡ ಕಾಣ್ತಾರೆ. ಹುಣಸೂರು ಕೃಷ್ಣಮೂರ್ತಿಯವರು ಆ ಸಂದರ್ಭದಲ್ಲಿ ಹೆಸರಾಂತ ನಿರ್ದೇಶಕರಾಗಿರ್ತಾರೆ. ದ್ವಾರಕೀಶ್ರಿಗೆ ಸೋದರ ಮಾವ ಅವರು ಕನ್ನಡ ಚಿತ್ರರಂಗಕ್ಕೆ ಅವ್ರನ್ನ ಕರ್ಕೊಂಡು ಬರ್ತಾರೆ. dwarakish ಮಾತಿಗೆ ಅಂದ್ರೆ ಒಂದ್ ರೀತಿಯಾಗಿ ಅವರ ಸೋದರ ಅಳಿಯ ಚೆನ್ನಾಗಿರ್ಲಿ, ಓದ್ಲಿ ಅನ್ನೋ ಮಹದಾಸೆಯನ್ನ ಹೊಂದಿರ್ತಾರೆ. ಆದ್ರೆ ವಿದ್ಯಾಭ್ಯಾಸ ಮುಗಿದ ಮೇಲೆ ಚಿತ್ರರಂಗದ ಕಡೆಗೆ ಮುಖ ಮಾಡ್ತಾರೆ. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಅಂತಿಮ ವಿಧಿವಿಧಾನಗಳು, ಪಂಚಭೂತಗಳಲ್ಲಿ ಲೀನರಾಗ್ತಾ ಇದ್ದಾರೆ ನಟ dwarakish. ನೇರ ದೃಶ್ಯಾವಳಿಗಳನ್ನ ನಾವು ಗಮನಿಸ್ತಾ ಇದ್ದೀವಿ.
ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಒಬ್ಬ ಅತ್ಯಂತ ಉತ್ತಮವಾದಂತಹ ಮೇರು ವ್ಯಕ್ತಿತ್ವವನ್ನು ಹೊಂದಿದ್ದ ಪ್ರಚಂಡ ಕುಳ್ಳ ಇನ್ನೇನಿದ್ರು ನೆನಪು ಮಾತ್ರ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ನೋಡ್ತಾ ಇದ್ದೀವಿ, ಪಂಚಭೂತಗಳಲ್ಲಿ ಲೀನರಾಗ್ತಾ ಇದ್ದಾರೆ dwarakish ಅವರು. ಅವರ ಪಾರ್ಥಿವ ಶರೀರ 5 ಜನ ಗಂಡು ಮಕ್ಕಳು ಒಟ್ಟಿಗೆ ಸೇರಿ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಿದ್ದಾರೆ. ಇನ್ನೇನಿದ್ರು ಅವರ ಮುಖ ನೆನಪು ಮಾತ್ರ. ಇದೀಗ ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ವಿ, ಬ್ರಾಹ್ಮಣ ಸಂಪ್ರದಾಯದ ವಿಧಿವಿಧಾನದ ಪ್ರಕಾರ ಅವರ ಅಂತ್ಯ ಸಂಸ್ಕಾರ ನಡೀತಾ ಇದೆ. ಚಿತೆಗೆ ಬೆಂಕಿ ಅಂದ್ರೆ ಅಗ್ನಿಸ್ಪರ್ಶ ಮಾಡುವಂತಹ ಕಾಲ. ಈ ಅಗ್ನಿಸ್ಪರ್ಶ ಆದ ನಂತರದಲ್ಲಿ ಇವರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನವಾಗುತ್ತೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ.
ಪ್ರಚಂಡ ಕುಳ್ಳ dwarakish ಅವರು ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಕರ್ನಾಟಕದ ಕುಳ್ಳ dwarakish ಅವರು ಇನ್ನೇನಿದ್ರು ನೆನಪು ಮಾತ್ರ ಅಂತ ಹೇಳ್ಬೋದು. ಅವರ ಸಿನಿಮಾಗಳ ಮೂಲಕ ನಾವಿನ್ನೇನಿದ್ರು ಅವರನ್ನ ನೆನಪಿಸಿಕೊಳ್ಳಬಹುದು. ಆ ದೃಶ್ಯದಲ್ಲಿ ನಾವಿಷ್ಟೊತ್ತು ಕೂಡ ಗಮನಿಸಿದ್ವಿ, ಬ್ರಾಹ್ಮಣ ಸಂಪ್ರದಾಯದ ವಿಧಿವಿಧಾನದ ಪ್ರಕಾರ ಅವರ ಅಂತಿಮ ಕ್ಷಣಗಳನ್ನ ಗಮನಿಸಿದ್ವಿ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ ನೆರವೇರಿತು. ಮೂರು ಸುತ್ತು ಕುಶಾಲುತೋಪು ಸಲ್ಲಿಸಿ dwarakish ಅವರಿಗೆ ಗೌರವ ಸಲ್ಲಿಸಿದ್ರು ಮೊದಲನೇದಾಗಿ. ಅದಾದ ಮೇಲೆ ಬ್ರಾಹ್ಮಣ ಸಂಪ್ರದಾಯದಂತೆ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿ, ವಿಧಿವಿಧಾನಗಳನ್ನ ಸಲ್ಲಿಸಿ, ಅವರ ಜೊತೆಗೆ ಅಗ್ನಿಸ್ಪರ್ಶವನ್ನ ಅವರ 5 ಜನ ಗಂಡು ಮಕ್ಕಳು ನೆರವೇರಿಸಿದ್ದನ್ನ ನಾವು ಗಮನಿಸಿದ್ವಿ. dwarakish ಅವರಿಗೆ ಕಂಬನಿಯ ಮೂಲಕ ವಿದಾಯವನ್ನ ಹೇಳ್ತಾ ಇದ್ದಾರೆ ಕುಟುಂಬಸ್ಥರು ಮತ್ತು ಸಂಬಂಧಿಕರು. ಕರ್ನಾಟಕದ ಕುಳ್ಳ dwarakish ಅವರು ಇನ್ನೇನಿದ್ರು ನೆನಪು ಮಾತ್ರ. ಪ್ರಚಂಡ ಕುಳ್ಳ dwarakish ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ನೆರವೇರಿದೆ. ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಕಂಬನಿಯ ವಿದಾಯವನ್ನ ಹಾಡಿದ್ದಾರೆ ಕುಟುಂಬಸ್ಥರು. 5 ಜನ ಪುತ್ರರು dwarakish ಅವರ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಿದ್ದಾರೆ ಈ ಮೂಲಕ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ನಿಜಕ್ಕೂ ಪೊಲೀಸ್ ಗೌರವದೊಂದಿಗೆ ಒಂದು ಕಡೆ ಅಂತಿಮ ಗೌರವ, ಆದರೆ ಈ ಪಂಚಭೂತಗಳಲ್ಲಿ ಲೀನರಾಗ್ತಾ ಇದ್ದಾರೆ dwarakish ಅವರು. ಬೆಂಗಳೂರಿನ ಚಾಮರಾಜಪೇಟೆ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಬ್ರಾಹ್ಮಣ ಸಂಪ್ರದಾಯದಂತೆ ನಟ dwarakish ಅವರ ಅಂತ್ಯಕ್ರಿಯೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ನಮಸ್ಕಾರ ಮಾಡ್ತಾ ಇದ್ದಾರೆ, ಹೋಗಿ ಬನ್ನಿ ಅಪ್ಪಾಜಿ ಅಂತೇಳಿ ತಮ್ಮ ತಂದೆಯವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ, ಅವರ ದೀರ್ಘ ದಂಡ ನಮಸ್ಕಾರವನ್ನ ಅವರ ಮಕ್ಕಳಾದಂತಹ 5 ಜನ ಪುತ್ರರು ಕೂಡ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಸ್ಯಾಂಡಲ್ವುಡ್ನ ಗಣ್ಯರು, ಅವರ ಸಂಬಂಧಿಕರು, ಕುಟುಂಬದವರು ಕಣ್ಣೀರ ವಿದಾಯವನ್ನ ಕೋರ್ತಾ ಇದ್ದಾರೆ dwarakish ಅವರಿಗೆ. ಚಾಮರಾಜಪೇಟೆಯಲ್ಲಿ ಅವರ dwarakish ಅವರ ಚಿತೆಗೆ ಅಗ್ನಿ ಸ್ಪರ್ಶ ಮಾಡಿದ್ದಾರೆ ಅವರ ಪುತ್ರರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಈಗಲೂ ಕೂಡ ನೇರ ದೃಶ್ಯಾವಳಿಗಳನ್ನ Zee Kannada News ಮೂಲಕ ನೀವು ಗಮನಿಸ್ತಾ ಇದ್ದೀರಿ. ಬ್ರಾಹ್ಮಣ ಸಂಪ್ರದಾಯದಂತೆ dwarakish ಅವರ ಅಂತ್ಯಕ್ರಿಯೆ ನೆರವೇರಿದೆ. ನಟ ನಟಿಯರು, ಸಂಬಂಧಿಕರು ಕಣ್ಣೀರ ವಿದಾಯವನ್ನ ಕೋರಿದ್ದಾರೆ ನಟ dwarakish ಅವರಿಗೆ. ಅಂತಿಮ ವಿದಾಯವನ್ನ ಈಗಲೂ ಕೂಡ ಕೋರ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನೇನಿದ್ರು ಕೂಡ ಅವರ ಚಿತೆಗೆ ಅಗ್ನಿ ಸ್ಪರ್ಶ ಆಯಿತು. ಆ ಅಗ್ನಿ ಕೂಡ ಉರಿತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಪ್ರಜ್ವಲಿಸುವಂತಹ ರೀತಿಯಲ್ಲಿದೆ ಆ ಅಗ್ನಿ. ಅಗ್ನಿ ಸ್ಪರ್ಶವನ್ನ ಮಾಡಿದಂತಹ ಮಕ್ಕಳು ಕೂಡ ದೀರ್ಘದಂಡ ನಮಸ್ಕಾರ ಮಾಡಿದ್ದಾರೆ, ಹೋಗಿ ಬನ್ನಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಅದೇ ರೀತಿಯಾಗಿ ಚಿತ್ರರಂಗದ ಹಲವು ಗಣ್ಯರು, ಹಿರಿ ಕಿರಿಯ ನಟ ನಟಿಯರು ಎಲ್ಲರೂ ಕೂಡ ಅಂತಿಮ ನಮನವನ್ನ ಸಲ್ಲಿಸಿ, ನೀವು ನಮಗೆ ಪ್ರೇರೇಪಣೆ, ನೀವು ಮಾಡಿದಂತಹ ಕೆಲಸಗಳು ನಮಗೆ ಪ್ರೇರೇಪಣೆ ಅಂತೇಳಿ ಅವರಿಗೆ ಅಂತಿಮ ವಿದಾಯವನ್ನ ಹಾಡಿದ್ದಾರೆ. ಅಂತಿಮ ನಮನವನ್ನ ಸಲ್ಲಿಸಿ ಹೋಗಿದ್ದಾರೆ. ಕಣ್ಣೀರ ವಿದಾಯವನ್ನ ಕೋರಿದ್ದಾರೆ. ಆ ವಿಧಿವಿಧಾನಗಳು ನೆರವೇರಿದೆ. ಜೊತೆಗೆ ಅಗ್ನಿ ಸ್ಪರ್ಶ ಆಗಿದೆ. 5 ಜನ ಮಕ್ಕಳು ಇನ್ನೂ ಒಂದಷ್ಟು ವಿಧಿವಿಧಾನದ ಕಾರ್ಯಗಳಲ್ಲಿ ತೊಡಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ.
ಪೊಲೀಸ್ ಗೌರವದ ಮೂಲಕ dwarakish ಅವರನ್ನ ಕಳಿಸಿಕೊಡಲಾಗಿದೆ. ಅವರ 5 ಜನ ಪುತ್ರರು ಬ್ರಾಹ್ಮಣ ಸಂಪ್ರದಾಯದಂತೆ ವಿಧಿವಿಧಾನಗಳನ್ನ ನೆರವೇರಿಸಿದ್ದಾರೆ. ಅವರ ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡಿದ್ದಾರೆ. ಪಂಚಭೂತಗಳಲ್ಲಿ ಲೀನರಾಗ್ತಾ ಇದ್ದಾರೆ dwarakish ಅವರು. ಚಿತ್ರರಂಗದ ಹಿರಿಕಿರಿಯರು ಕೂಡ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ನಾವು ಕೂಡ ಈ ಮೂಲಕ ಹೋಗಿ ಬನ್ನಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ತಾ ಕೋರ್ತಾ ಈ ಕ್ಷಣದ ಪ್ರಮುಖ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ನಿಮಗೆ ಆಂಕರ್ ಆಗುವ ಆಸಕ್ತಿ ಇದೆಯೇ? ವಿದ್ಯಾರ್ಥಿಗಳಿಗಾಗಿ ನಮ್ಮಲ್ಲಿದೆ ಸುವರ್ಣಾವಕಾಶ. ನಿಮಗೆ ತರಬೇತಿ ಜೊತೆ ಸಿಗಲಿದೆ ಉದ್ಯೋಗ. ಇದು Zee Kannada News ವಿನೂತನ ಹೆಜ್ಜೆ. ಸ್ಟೂಡೆಂಟ್ ಆಂಕರ್ ಈ ವಿಳಾಸಕ್ಕೆ ನಿಮ್ಮ ರೆಸ್ಯೂಮ್ ಕಳುಹಿಸಿ. ನಮ್ಮ email ID ravi.s@zeemedia.com, WhatsApp number 9811782234.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Kashmir to Kanyakumari. Call 8880 300 300. Attica Gold Company.
ಸ್ವತಃ ಮುಂದುವರಿ, ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ.
ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಅಮೃತ್ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲ್ ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ನೋನಿ ಗ್ಯಾಸ್ಟ್ರಿನ್.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ.
ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
Love you, love you, love you, Shankar. Love you, love you, love you, Shankar.
ಸ್ವತಃ ಮುಂದುವರಿ ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ.
ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Kashmir to Kanyakumari. Call 8880 300 300. Attica Gold Company.
ಸ್ವತಃ ಮುಂದುವರಿ ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಈ ಪುಟ್ಟ ಗಿಡಕ್ಕೆ ನೀರು ಹಾಕಿ ಜೋಪಾನ ಮಾಡಿದ್ರೆ ನಾಳೆ ಬೆಳೆದು ದೊಡ್ಡ ಮರವಾಗಿ ನಮಗೆ ನೆರಳು ನೀಡುತ್ತೆ.
ಈ ಪುಟ್ಟ ಹೃದಯನ ಇಂದಿನಿಂದ ಜೋಪಾನ ಮಾಡಿದ್ರೆ ನಮ್ಮ ನಾಳೆಗಳು ಸಂತೋಷ ತರುತ್ತೆ. ಕೊಡಚಾದ್ರಿ ಚಿಟ್ ಫಂಡ್ಸ್ ಅಲ್ಲಿ ಹಣ ತೊಡಗಿಸಿದ್ರೆ
ನಮ್ಮ ಬದುಕು ಬಿಂದಾಸ್ ಆಗಿರುತ್ತೆ.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ.
ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ಎಲ್ಲೂ ಇಲ್ಲದ ನ್ಯೂಸ್ ಇನ್ಸೈಡ್ ಸ್ಟೋರಿ. ದಿನದ 24 ಗಂಟೆಯೂ ನಿರಂತರ ಸುದ್ದಿ. Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಸ್ವತಃ ಮುಂದುವರಿ ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ. ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
Zee Kannada News.
ಶೃಂಗರಿಸಿದ ಕೈಯಲ್ಲಿ ಮೆಹಂದಿ, ಕಾವೇರಿ ಕಾವೇರಿ ಮೆಹಂದಿ.
ಕಾವೇರಿ ಮೆಹಂದಿ ಕೋನ್ ಕೈಗಳಿಗೆ ಹರಡುತ್ತೆ ಪ್ರೀತಿಯ ಗಾಢವಾದ ಬಣ್ಣ.
ಮತದಾನ ಅನ್ನೋದು ಹಕ್ಕಷ್ಟೇ ಅಲ್ಲ, ಜವಾಬ್ದಾರಿ ಕೂಡ.
ಕಾಸಿನ ಆಸೆಗೆ ಬಿದ್ದು ಅಮೂಲ್ಯ ಮತ ಮಾರದಿರಿ.
ನಿಮ್ಮ ಕೈಯಲ್ಲಿದೆ ಸಮರ್ಥ ಅಭ್ಯರ್ಥಿಯ ಆಯ್ಕೆ.
ಪ್ರಜಾಪ್ರಭುತ್ವ ಹಬ್ಬದಲ್ಲಿ ನೀವು ಭಾಗಿಯಾಗಿ.
ಇದು Zee Kannada News ಕಳಕಳಿ. ರಾಜ್ಯ, ದೇಶ, ವಿದೇಶ, ಸಿನಿಮಾ, ಕ್ರೀಡೆ, ಕ್ಷಣ ಕ್ಷಣದ ಅಪ್ಡೇಟ್, ನಿಖರ ಮಾಹಿತಿ, ಪ್ರತಿ ಕ್ಷೇತ್ರದ ಆಗು ಹೋಗಿನ ಒಳನೋಟ, ಎಲ್ಲೂ ಇಲ್ಲದ ನ್ಯೂಸ್ ಇನ್ಸೈಡ್ ಸ್ಟೋರಿ. ದಿನದ 24 ಗಂಟೆಯೂ ನಿರಂತರ ಸುದ್ದಿ. Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಎಲ್ಲೂ ಇಲ್ಲದ ನ್ಯೂಸ್ ಇನ್ಸೈಡ್ ಸ್ಟೋರಿ. ದಿನದ 24 ಗಂಟೆಯೂ ನಿರಂತರ ಸುದ್ದಿ. Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಪಿಸುವ ಇವರೇ ನಿಮ್ಮ ಅಭ್ಯರ್ಥಿ. ಪ್ರಾಯೋಜಕರು Union Bank of India, good people to bank with.